ಯಾರಿಗೂ ಅನ್ಯಾಯ ಮಾಡಬಾರ್ದು, ಅದನ್ನೇ ನಾವು ಧರ್ಮ ಅಂತ ಕರಿತೇವೆ. ಆ ರೀತಿ ಧರ್ಮದಿಂದ ನಡ್ಕೊಳ್ಳಿ ಅಂತೇಳಿ ಸ್ವಾಮೀಜಿಯವರು ಇಲ್ಲಿ ಕೂತ್ಕೊಂಡು ನಮ್ಮ ಈ ಸಮುದಾಯಕ್ಕೆ ತಿಳಿ ಹೇಳಿದ್ದಾರೆ. ಹಾಗಾಗಿ ಇವತ್ತು ಅವರನ್ನು ನಾವು ನೂರ ಹದಿನಾರು ವರ್ಷದ ನಂತರ ಸ್ಮರಿಸ್ಕೊಳ್ತಾ ಇದ್ದೀವಲ್ಲ, ಅದೇ ಒಂದು ದೊಡ್ಡ ಕೆಲಸ ಅಂಥೇಳಿ ನಾನು ಪೂಜ್ಯ ಸ್ವಾಮೀಜಿಯವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನು ಇಲ್ಲಿ ಆ ಗದ್ದುಗೆ ಕಾರ್ಯಕ್ರಮ ಕೆಲಸ ನಡೆಯುವಾಗ ಅನೇಕ ಬಾರಿ ಬಂದು ಹೋಗಿದ್ದೇನೆ. ಬಹಳ ಜನ ಏನು ಈ ಪರಮೇಶ್ವರು, ಬಹಳ ಜನ ಕೇಳಿದ್ದಾರೆ ನನಗೆ, ಇದೇನು ಇಲ್ಲಿ ಇಲ್ಲಿ ಬಂದು ಹೋಗ್ತಾರಲ್ಲ ಪರಮೇಶ್ವರು, ನಮ್ಮ ಕುಮಾರ ಕೇಳಿದಾನೆ, ಏನು ಸಾರ್ ನೀವು ಭಾಳ ಭಾಳ ಬಂದು ಹೋಗ್ತೀರಿ ಕಾರದ ಮಟ್ಟಕ್ಕೆ ಅಂತ. ಅಪ್ಪ, ಅಲ್ಲಿ ಏನೋ ಒಂದು ಶಕ್ತಿ ಇದೆ, ನಾನು ಸಾಮಾನ್ಯವಾಗಿ ಹೋಗೋನಲ್ಲ, ನನ್ನದೇ ಆದ ಚಿಂತನೆಯಲ್ಲಿ ಇರುವಂಥ ಅವನು ನಾನು. ನಾನು ಒಬ್ಬ ವಿಜ್ಞಾನಿ ಕ್ಷೇತ್ರದಿಂದ, ವಿಜ್ಞಾನ ಕ್ಷೇತ್ರದಿಂದ ಬಂದಂಥವನು. I come from a scientific background. ಹಾಗಾಗಿ ನನಗೆ ಯಾವುದೋ ನಂಬಿಕೆ ಬರ್ತದೆ ಅಂತ ಹೇಳಿದರೆ ಸ್ವಾಭಾವಿಕವಾಗಿ ಕುಮಾರ್ ಅಂತವ್ರಿಗೆ ಆಶ್ಚರ್ಯ ಆಗ್ತದೆ. ಅನೇಕ ಸಂದರ್ಭದಲ್ಲಿ ಬಂದಿದ್ದೇನೆ. ನಮಗೆ ತೊಂಬತ್ತೆಂಟು ಪಾಯಿಂಟ್ ನಾಲ್ಕು ಡಿಗ್ರಿ ಟೆಂಪರೇಚರ್ ಇದ್ದರೆ ಅದು ನಾರ್ಮಲ್ ಟೆಂಪರೇಚರ್ ಅಂತೇವೆ. ತೊಂಬತ್ತೆಂಟು ಪಾಯಿಂಟ್ ಐದು ಆದರೆ ಜ್ವರ ಬಂತು ಅಂತೀವಿ. ಅದೇನಾದರೂ ನೂರು ಡಿಗ್ರಿಗೆ ತಲುಪಿದ್ರೆ ಕಂಬಳಿ ಹೊದ್ಕೊಂಡು ಡಾಕ್ಟ್ರ್ ಹತ್ರ ಹೋಗಕ್ಕೆ ಹೋಗ್ತೀವಿ. ಏನು ಕೆಂಪಣ್ಣ, ನೀನು ಅದೇ ಮಾಡ್ತೀಯಲ್ವಾ? ಅಂತಹ ಸಂದರ್ಭದಲ್ಲಿ ಪರಮ ಪೂಜ್ಯ ಸ್ವಾಮೀಜಿಯೊಬ್ಬರು ಕುದಿಯುವ ನೀರಿನಲ್ಲಿ ಸ್ನಾನ ಮಾಡ್ತಾರೆ. ಕುದಿಯುವ ನೀರು ಬಿಸಿ ನೀರಲ್ಲ, ಕುದಿಯುವ ನೀರಿನ ಟೆಂಪ್ರೇಚರು ನೂರು ಡಿಗ್ರಿ ಮೇಲೆ ಇರುತ್ತೆ. ಸಾಮಾನ್ಯವಾಗಿ ನಾವೊಂದಿಷ್ಟು ಒಂದು ಮೆಣಸಿನ್ಕಾಯಿ ಜಾಸ್ತಿ ತಿಂದರೆ ಖಾರ ಆಗುತ್ತೆ, ಅಸಿಡಿಟಿ ಬರುತ್ತೆ, ಡಾಕ್ಟರ್ ಹತ್ರ ಹೋಗೋ ಔಷಧಿ ತಗೊಳ್ತೇವೆ. ಮೆಣಸಿನ್ಕಾಯಿಗಳ ಪರಂಪರೆಯಿಂದ ಬಂದಿದ್ದೇವೆ, ಗುರು ಪರಂಪರೆ ನಮ್ಮದು. ಆ ಗುರುಗಳ ಮಾತುಗಳನ್ನು ನಾವು ಆಲಿಸ್ಬೇಕು, ಕೇಳಬೇಕು, ಅದರಂತೆ ನಾವು ನಡ್ಕೊಳ್ಬೇಕು. ಈ ಬದಲಾವಣೆ ಆದಾಗ ಮಾತ್ರ ಈ ದೇಶದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅನ್ನೋದನ್ನ ನಾನು ಹೊತ್ತಿ ಹೊತ್ತಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕಾಗಿ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಈ ದೇಶದಲ್ಲಿ ಭಗವಾನ್ ಬುದ್ಧ ಹುಟ್ಟುತ್ತಾನೆ.
ಚಕ್ರವರ್ತಿಯಾಗಿ ಹುಟ್ಟುತ್ತಾನೆ. ಶುದ್ಧೋಧನನ ಮಗನಾಗಿ ಚಕ್ರವರ್ತಿಯಾಗಿದಂಥ ಭಗವಾನ್ ಬುದ್ಧ ಬುದ್ಧನಾಗ್ತಾನೆ. ಆ ಚಕ್ರವರ್ತಿ ಸ್ಥಾನವನ್ನ ತ್ಯಜಿಸಿ ಇಡೀ ಸಂಪತ್ತನ್ನ ಯಾವುದನ್ನು ಲೆಕ್ಕಿಸದೆ, ಅವನ ಹೆಂಡತಿಯನ್ನು ಲೆಕ್ಕಿಸದೆ, ಅವನ ಮಗುವನ್ನು ಲೆಕ್ಕಿಸದೆ ಕಾಡಿಗೆ ಹೋಗಿ ತಾನು ಬುದ್ಧನಾಗ್ತಾನೆ. ಮನುಕುಲಕ್ಕೆ ಶಾಂತಿ ಬರಬೇಕು, ನೆಮ್ಮದಿ ಬರಬೇಕು. ಆಸೆಯೇ ದುಃಖಕ್ಕೆ ಕಾರಣ ಅನ್ನುವಂಥ ಶಬ್ದ ಇಡೀ ವಿಶ್ವಕ್ಕೆ ಸಾರ್ತಾನೆ. ಆಸೆ ದುಃಖ ಬರುತ್ತಪ್ಪ, ಆಸೆ ಪಡಬೇಡ್ರಿ, ಆಸೆಯಿಂದನೇ ಬರೋದು ನಿಮಗೆ ದುಃಖ ಅಂಥೇಳಿ ಇಡೀ ವಿಶ್ವಕ್ಕೆ ಸಾರ್ತಾನೆ. ಇಡೀ ಸಮುದಾಯ ಮನುಕುಲ ಸಮಾನತೆಯ ಮನುಕುಲ ಅಂತ ಹೇಳಿ ಹೋಗಿದ್ದಾನೆ. ಎಂಟುನೂರು ಐವತ್ತು ವರ್ಷಗಳ ಹಿಂದೆ ಅಣ್ಣ ಬಸವಣ್ಣ ಹುಟ್ಟುತ್ತಾನೆ. ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿದಂಥ ಬಸವಣ್ಣ ಈ ಸಮಾಜದ ನ್ಯೂನತೆಗಳನ್ನ, ಅಂಕುಡೊಂಕುಗಳನ್ನ ಸರಿಪಡಿಸ್ಬೇಕು ಅಂತೇಳಿ ಆ ಬ್ರಾಹ್ಮಣತ್ವವನ್ನ ತ್ಯಜಿಸಿ ತನ್ನದೇ ಆದ ಸತ್ತತ್ವ ಸಿದ್ಧಾಂತಗಳನ್ನ ಈ ವಿಶ್ವಕ್ಕೆ ಸಾರಿಸ್ತಾನೆ. ಬುದ್ಧಿ ತಮಗೆ ಆಶ್ಚರ್ಯ ಆಗ್ಬಹುದು, ಬಸವಣ್ಣನ ಮೂರ್ತಿ ಇವತ್ತು ಥೇಮ್ಸ್ ನದಿ ದಂಡೆಯಲ್ಲಿ ಇವತ್ತು ನಾವು ಸ್ಥಾಪನೆ ಮಾಡಿದ್ದೇವೆ. ಮಾನ್ಯ ಯಡಿಯೂರಪ್ಪನವರು, ವಿಜೇಂದ್ರ ಅವರೇ, ಯಡಿಯೂರಪ್ಪನವರು ಎರಡು ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದಾರೆ. ನಾನು ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ. ಯಡಿಯೂರಪ್ಪನವರು ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದರು, ಅವರಿಗೆ ಅದೇನೂ ಅನ್ನಿಸ್ಲಿಲ್ಲ. ಆದರೆ ಆ ಮನಸ್ಸು ಬಂದಿದೆಯಲ್ಲ, ಅಣ್ಣ ಬಸವಣ್ಣನ ತತ್ವಗಳನ್ನ ಲಂಡನ್ನಲ್ಲಿ ಸಾರಬೇಕು, ವಿಶ್ವಕ್ಕೆ ಸಾರಬೇಕು ಅನ್ನುವಂಥ ಮನಸ್ಸು ಇವತ್ತು ಆ ಥೇಮ್ಸ್ ನದಿಯಲ್ಲಿ ನಾನೇ ಒಬ್ಬದಿ ಜಾಗ ಫಸ್ಟ್ ಹೋಗಿ, ನೀರಜ್ ಪಾಟೀಲು ನಾನು ಹೋಗಿ ಜಾಗ ಹುಡುಕಿದೆವು. ಇವತ್ತು ಅಲ್ಲಿ.